ಕುಂಬಳದಾಳು-ಬಿಳಿಗೇರಿ ರಸ್ತೆ ಅಗಲೀಕರಣಕ್ಕೆ ಸಂಬಂಧಪಟ್ಟಂತೆ ತಾನು ಯಾವುದೇ ವ್ಯಕ್ತಿಗೆ ನೋವುಂಟು ಮಾಡುವ ಉದ್ದೇಶದಿಂದ ಮಾಹಿತಿಯನ್ನು ಹಂಚಿಕೊಂಡಿಲ್ಲ. ಈ ಬಗ್ಗೆ ಯಾರಿಗಾದರೂ ನೋವುಂಟಾಗಿದ್ದಲ್ಲಿ ಕ್ಷಮೆ ಯಾಚಿಸುವುದಾಗಿ ಮುತ್ತಾರ್ಮುಡಿ ಗ್ರಾಮದ ಎಂಎಸ್ ಶ್ಯಾಂಪ್ರಸಾದ್ ಹೇಳಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕುಂಬಳದಾಳು-ಬಿಳಿಗೇರಿ ಎರಡೂವರೆ ಕಿಲೋಮೀಟರ್ ರಸ್ತೆ ಅಗಲೀಕರಣ ಕಾಮಗಾರಿ ನಡೀತಾ ಇದ್ದು, ಕೃಷಿ ಭೂಮಿ ಒತ್ತುವರಿಯಾಗಿರುವ ಕುರಿತು ಆಪ್ತರೊಂದಿಗೆ ವೈಯಕ್ತಿಕವಾಗಿ ವಾಟ್ಸಪ್ನಲ್ಲಿ ಮಾಹಿತಿಯನ್ನು ಹಂಚಿಕೊಂಡಿದ್ದೆ. ಅವರಲ್ಲಿ ಒಬ್ಬರು ತನ್ನ ಹೇಳಿಕೆಯನ್ನ ಗ್ರಾಮಸ್ಥರಿಗೆ ಬಹಿರಂಗಪಡಿಸಿದ್ದಾರೆಂದರು. ಕೆಲವು ಗ್ರಾಮಸ್ಥರು ತನ್ನ ಹೇಳಿಕೆಗೆ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದು, ತಾನು ಯಾವುದೇ ದುರುದ್ದೇಶದಿಂದ ಆ ಹೇಳಿಕೆ ನೀಡಿರಲಿಲ್ಲ ಅಂತ ಶ್ಯಾಂಪ್ರಸಾದ್ ತನ್ನ ಹೇಳಿಕೆಗೆ ಕ್ಷಮೆಯಾಚಿಸಿದ್ದಾರೆ.
ನಿಮ್ಮ ಅಭಿಪ್ರಾಯವನ್ನು ಹೇಳಿ ಮತ್ತು ಇದು ಗ್ರಾಮದ ಕೆಲವರಿಗೆ ಸ್ವಲ್ಪ ನೋವನ್ನು ಉಂಟು ಮಾಡಿದ ವಿಷಯ ಅಂತೇಳಿ ಹೇಳಿದರು. ಹಾಗಾಗಿ ಆ ರೀತಿ ಏನಾದರೂ ನನ್ನ ಈ ಮೆಸೇಜಿಂದ ಅದು ನಾನು ನನ್ನ ವಿಶ್ವಾಸಾರ್ಹ ವ್ಯಕ್ತಿಗಳ ಜೊತೆ ಹಂಚಿಕೊಂಡದ್ದು, ಅವರು ಅದನ್ನು ಪಾಸ್ ಮಾಡಿದ್ದಾರೆ ಅಷ್ಟೆ. ಹಾಗಾಗಿ ಅಂಥದ್ದೇನಾದರೂ ಇದ್ದರೆ ನಾನು ಅದನ್ನು ಸಾರ್ವಜನಿಕವಾಗಿ ಗ್ರಾಮ ಮತ್ತು ಕುಂಬಳದಾಳು ಗ್ರಾಮಸ್ಥರಲ್ಲಿಯೂ ಮತ್ತು ಯಾರಿಗೆ ಇದರಿಂದ ನೋವಾಗಿದೆ ಅವರಲ್ಲಿಯೂ ನಾನು ಕ್ಷಮೆಯನ್ನು ಕೇಳಿಕೊಳ್ತೀನಿ. ನಮಗೆ ಸಮಾಜದಲ್ಲಿ ಸಂಘರ್ಷ ಮಾಡಿ ಜೀವನ ಮಾಡಬೇಕಾದ ಅವಶ್ಯಕತೆ ಏನಿಲ್ಲ. ನಾವು ಸಂಘರ್ಷದ ವ್ಯವಸ್ಥೆಯಲ್ಲಿಲ್ಲ. ಆದರೆ ಸತ್ಯಾನ್ವೇಷಣೆಯ ಒಂದು ವಿಚಾರ ಚರ್ಚೆಗಳು ಬಂದಾಗ ನಾವು ಸ್ವಲ್ಪ ಹೆಚ್ಚು.